ವಿಶ್ವದ ಶ್ರೇಷ್ಠ ಸಂವಿಧಾನವಾದ ಭಾರತದ ಸಂವಿಧಾನವು ಅಂಗೀಕಾರವಾದ ಈ ದಿನದಂದು ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿ ಅಹಿಂದ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಮುತ್ತುರಾಜ್ರವರ ನೇತೃತ್ವದಲ್ಲಿ ಹಾಗೂ ರೈಲ್ವೆ ಇಲಾಖೆ ಎಸ್ಸಿ ಎಸ್ಟಿ ಸಂಘದ ನೌಕರರ ಸಂಘದಿಂದ ಸಂವಿಧಾನ ದಿನ ಆಚರಣೆಯನ್ನು ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ರವರ ಪುತ್ಥಳಿಯನ್ನು ಸ್ವಚ್ಛಗೊಳಿಸುವ ಮೂಲಕ ಮಾಲಾರ್ಪಣೆ ಮಾಡಲಾಯಿತು.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ, ಸರ್ವಧರ್ಮ ಸಮಭಾವ ಪ್ರಜಾಸತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವವನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತನೆಯ ಇಸವಿ ನವೆಂಬರ್ ಈ ತಿಂಗಳು ಇಪ್ಪತ್ತಾರನೆಯ ತಾರೀಕಿನ ದಿನಾದ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ.
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ಭಾರತದ ಸಂವಿಧಾನವನ್ನು ಅರ್ಪಿಸಿಕೊಳ್ಳಲಾಯಿತು. ಅದನ್ನು ಸಾವಿರದ ಒಂಬೈನೂರ ಐವತ್ತರಲ್ಲಿ ನವೆಂಬರ್ ಇಪ್ಪತ್ತಾರರಂದು ಅದನ್ನು ಕಾನೂನಾತ್ಮಕವಾಗಿ, ಪ್ರಜಾಸತ್ತಾತ್ಮಕವಾಗಿ ಮತ್ತು ಏನು ಜನಗಳಿಗೋಸ್ಕರ ಅಂತೇಳಿ ಈ ಕಾನೂನನ್ನು ಕ ಜಾರಿಗೆ ತಂದರು. ಇಂದಿಗೆ ಈ ಸಂವಿಧಾನವು ಎಪ್ಪತ್ತೈದು ವರ್ಷಗಳಾಗ್ತವೆ. ಈ ಎಪ್ಪತ್ತೈದು ವರ್ಷಗಳಲ್ಲಿ ಭಾರತದ ಸಂವಿಧಾನ ಪ್ರಪಂಚದಲ್ಲಿ ಏಕೈಕ ಸಂವಿಧಾನವಾಗಿದೆ. ಇಂಥ ಒಂದು ಸಂವಿಧಾನವು ಎಲ್ಲರಿಗೂ ಸರಿಸಮಾನ ಹಕ್ಕುಗಳನ್ನು ಕೊಟ್ಟಿದೆ. ಭಾತೃತ್ವ, ದಿಂದ ಹಿಡಿದು ಯಾರ್ಯಾರು ಎಲ್ಲರಿಗೂ ಸಮಾನ ಹಕ್ಕು. ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಪುರುಷರಷ್ಟು ಎಷ್ಟು ಸಮಾಧಾನ ಸ್ವಾತಂತ್ರ್ಯ ಇದೆಯೋ ಮಹಿಳೆಯರಿಗೂ ಕೂಡ ಅಷ್ಟೇ ಸ್ವಾತಂತ್ರ್ಯವನ್ನು ಸಂವಿಧಾನದಲ್ಲಿ ತೋರಿಸ್ಕೊಟ್ಟಿದೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕರಿಗಂತಲೇ ವಿಶೇಷ ಒಂದು ಕಾನೂನನ್ನು ತಂದರು. ಅವರು ಕೆಲಸ ನಿರ್ವಹಿಸೋರಿಗಾಗಲಿ ವೇತನ ಕೂಡ ಕಾಲ ಕಾಲಕ್ಕೆ ತಕ್ಷಣವೇ ನೀಡಬೇಕು ಅನ್ನೋದನ್ನು ಒಂದು ಜಾರಿಗೆ ಮೂಲಕ ಕಾನೂನನ್ನು ರಚನೆ ಮಾಡಿದ್ರು. ಇದನ್ನು ಭಾರತದ ಸಂವಿಧಾನದಲ್ಲಿ ಇಡೀ ದೇಶದ ಪ್ರತಿಯೊಬ್ಬ ಮೂಲೆ ಈ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ಗಂಟ ಇದನ್ನು ಜಾರಿಗೆ ತಂದಿದ್ದಾರೆ. ಪ್ರತಿಯೊಬ್ಬ ನಾಗರಿಕ ಕೂಡ ಸರಿ ಸಮಾನರು ಅಂತೇಳಿ ಸಮಾಜಕ್ಕೆ ತೋರಿಸ್ಕೊಟ್ಟಂಥ ಏಕೈಕ ಗ್ರಂಥ ಅಂದರೆ ಭಾರತದ ಸಂವಿಧಾನ. ಅದನ್ನು ತೋರಿಸ್ಕೊಟ್ಟಿದ್ದಂಥವ್ರು ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂಥ ಒಂದು ಎಪ್ಪತ್ತೈದನೇ ವರ್ಷ ಇಡೀ ರೈಲ್ವೆ ಇಲಾಖೆಯ ಸಿಬ್ಬಂದಿ ವರ್ಗದವರು ಮತ್ತು ಭಾರತದಂಥ ಎಲ್ಲ ಮೂಲೆ ಮೂಲೆಗಳು ಎಲ್ಲ ಕಡೆ ಇವತ್ತು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇರೋದು ಇದೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮತ್ತು ಭಾರತದ ಸಂವಿಧಾನಕ್ಕೆ ಕೊಟ್ಟಂಥ ಗೌರವ. ಇಂಥ ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದವು. ನಿಜವಾಗ್ಲೂ ನಾವಂತೂ ಗೌರವಿಸ್ಕೊತಾ ಇದ್ವಿ. ಇಂಥದ್ದು ಈ ಈ ಕಾರ್ಯಕ್ರಮದ ಮೂಲಕ ಒಂದು ಒಳ್ಳೆಯ ಸಂದೇಶ ಎಲ್ಲ ಇಡೀ ಸಮಾಜಕ್ಕೆ, ನಾವೆಲ್ಲರೂ ಕೂಡ ಸೋದರರು, ನಾವೆಲ್ಲರೂ ನಾವೆಲ್ಲ ಭಾತೃತ್ವದಿಂದ ಇರಬೇಕು. ಇಲ್ಲೆಲ್ಲ ನಾವೆಲ್ಲರೂ ಕೂಡ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರೂ ಕೂಡ ಬೇರೆ ಬೇರೆ ಅಲ್ಲ, ನಾವೆಲ್ಲರೂ ಕೂಡ ಒಂದೇ ಮನುಷ್ಯತ್ವ ಇರ್ತಕ್ಕಂಥ ಜನರು, ಮಾನವೀಯತೆ ಉಳ್ಳಂಥ ಜನಗಳಂತ ಹೇಳಿಕೊಟ್ಟಂಥ ಈ ಸಂವಿಧಾನವನ್ನು ಆಚರಿಸ್ಕೊಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದಕ್ಕೆ ನಾವು ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯ ಕೋರ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನು ಮುಂದೆ ನಾವೆಲ್ಲರೂ ಕೂಡ ಎಲ್ಲೂ ಕೂಡ ನಾವು ಅವ್ರು ಬೇರೆ ಇವ್ರು ಬೇರೆ ಅನ್ನೋದು ಸರಿ ಸಮಾನತೆ ಕಾಣ್ಕೊಳ್ಳೋದ್ರ ಮೂಲಕ ಸಂವಿಧಾನ ಆಶಯಗಳನ್ನು ಎತ್ತು ತೋರ್ಸಾನಂತ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾರೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಇವತ್ತು ನಾವು ಇಲ್ಲಿ ಸಂವಿಧಾನ ದಿವಸದ ಆಚರಣೆಗೆ ಎಲ್ಲರೂ ಒಟ್ಟುಗೂಡಿದ್ದೀವಿ. ಇದು ನಮಗೆ ತುಂಬ ಅವಶ್ಯಕತೆ ಇದೆ. ಯಾಕೆ ಅಂದರೆ ತಮಗೆಲ್ಲ ಗೊತ್ತಿದೆ, ಕಾರಣಾಂತರಗಳಿಂದ ಸಾಕಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಈ ಸಂವಿಧಾನ ಡೈಲ್ಯೂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಈ ಸಂವಿಧಾನದ ಮೇಲೆ ನಮ್ಮ ಈ ಶಾಸಕಾಂಗ, ಕಾರ್ಯಾಂಗ ಎಲ್ಲ ನಡೀತಾ ಇರುವಂಥದ್ದು. ಸೊ ಅದಕ್ಕೆ ಧಕ್ಕೆ ಆದರೆ ಖಂಡಿತ ನಮ್ಮ ರಾಷ್ಟ್ರದ ಏಳಿಗೆ, ಒಗ್ಗಟ್ಟು ಎಲ್ಲದಕ್ಕೂ ಧಕ್ಕೆ ಆಗುತ್ತೆ. ಸೊ ಅದನ್ನು ನಾವು ಉಳಿಸ್ಬೇಕಾಗಿದೆ. ಸೊ ಇದೆಲ್ಲ ನಮ್ಮ ನಮ್ಮೆಲ್ಲರ ನಮ್ಮ ನಿಮ್ಮ ಎಲ್ಲರ ಆದ್ಯ ಕರ್ತವ್ಯ. ಸೊ ನಾವೆಲ್ಲ ಇಂದು ಪ್ರತಿಜ್ಞೆ ಮಾಡೋಣ, ನಮ್ಮ ಸಂವಿಧಾನ ಉಳಿಸುವಂಥದ್ದು ಕಾರ್ಯನ ನಾವು ಮನಸ್ಸಪೂರ್ವಕವಾಗಿ ಶ್ರದ್ಧೆಯಿಂದ ಮಾಡೋಣ. ಎಲ್ಲರಿಗೂ ಜೈ ಭೀಮ್. ಮುಖ್ಯವಾಗಿ ನಮ್ಮ ಮುತ್ತುರಾಜ್ ಅವರು ಅವರ ತುಂಬ ಬ್ಯುಸಿ ಶೆಡ್ಯೂಲ್ಸಲ್ಲೂ ಕೂಡ ಫ್ರೀ ಮಾಡಿಕೊಂಡು ಈ ಒಂದು ಈವೆಂಟ್ಗೆ ಆಗಮಿಸಿದರೆ ಅವ್ರಿಗೆ ವೃತ್ ನಮ್ಮ S C S T railway employees association ವತಿಯಿಂದ ಹೃತ್ಪೂರ್ವಕ ವಂದನೆಗಳು.